ಅಥವಾ ರಾಜ್ಯ ಕರ್ನಾಟಕೋತ್ಸವದ ಶುಭಾಶಯವನ್ನು ಕೋರುತ್ತಾ ಈ ಮುಂಜಾನೆಯ ಸಮಯದಲ್ಲಿ ಎಲ್ಲರೂ ತಮ್ಮ ಸಮಯಕ್ಕೆ ತಕ್ಕಂತೆ ಆಗಮಿಸಿದ್ರಿ. ಅದಕ್ಕೆ ಎಲ್ಲರಿಗೂ ತುಂಬ ತುಂಬ ಧನ್ಯವಾದ ಹೇಳುತ್ತಾ ನನ್ನ ಒಂದು ಕರ್ನಾಟಕದ ಎರಡು ಮಾತನಾಡಲು ಇಚ್ಛಿಸುತ್ತೇನೆ. ಹಚ್ಚೋಣ ಕನ್ನಡದ ದೀಪ, ಹಚ್ಚೋಣ ಕನ್ನಡ ದೀಪ, ಮನ ಮನಗಳಲ್ಲಿ ಬೆಳೆಸೋಣ, ಮನ ಮನಗಳಲ್ಲಿ ಬೆಳೆಸೋಣ ಕನ್ನಡ ದೀಪ. ಭುವನೇಶ್ವರಿಗೆ ಕೈ ಮುಗಿದು ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯವನ್ನು ಕೋರುತ್ತೇನೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ನಮ್ಮ ಶಾಲೆಯ ಮುಖ್ಯ ಗುರುಗಳಾದಂಥ ರಾಜೇಶ್ ಪೂಜಾರಿಯವರಿಗೂ ಹಾಗೂ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ನವಯುವಕ ಎಲ್ಲರ ಮೆಚ್ಚುಗೆ ಪಡ್ತಕ್ಕಂಥ ಅಮರ್ ಠಾಕೂರ್ಜಿಯವರಿಗೂ ಹಾಗೂ ಆ, ನಾಗನಾಥ್ ಅಡೆಯವರಿಗೂ, ದಯಾನಂದ್ ಅವರಿಗೂ ಹಾಗೂ ಇಲ್ಲಿ ವೇದಿಕೆ ಮೇಲೆ ಎಲ್ಲರಿಗೂ ಈ ಕರ್ನಾಟಕ ಶುಭಾಶಯ ಆಶೀರ್ವ ಆಶೀರ್ವದಿಸುತ್ತಾ ಹಾಗೂ ಇಲ್ಲಿ ನಮ್ಮ ಎಲ್ಲ ಬಂದ ಶಿಕ್ಷಕರಿಗೂ, ಅಡಿಗೆ ಸಿಬ್ಬಂದಿಯವರಿಗೂ ಮತ್ತು ನನ್ನ ಮುದ್ದು ಮಕ್ಕಳಿಗೂ ಮತ್ತೊಮ್ಮೆ ಎಪ್ಪತ್ತನೆಯ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯವನ್ನು ಕೋರುತ್ತಾ, ಈ ಕರ್ನಾಟಕ ಅಂತಕ್ಕಂಥ ಯಾವಾಗ ಹೆಸರು ಬಂತು, ಯಾವಾಗಾಯಿತು ಅಂತಕ್ಕಂಥ ಒಂದೆರಡು ಮಾತನ್ನು ಆಡಲಿಕ್ಕೆ ಇಚ್ಛಿಸುತ್ತೇನೆ. ಮೊಟ್ಟ ಮೊದಲು ನಮಗೆ ಸ್ವತಂತ್ರ ಸಿಕ್ಕಿತ್ತು. ಹತ್ತೊಂಬತ್ತು ನೂರ ನಲವತ್ತೇಳು ಸ್ವತಂತ್ರ ಸಿಕ್ಕಿದ್ರು ಸಹಿತ ನಾವು ಸ್ವತಂತ್ರ ಆಗಲಿಲ್ಲ. ಮೊಟ್ಟ ಮೊದಲು ಹತ್ತೊಂಬತ್ತು ನೂರ ಐವತ್ತಾರು ನಮ್ಮಲ್ಲಿ ಮದ್ರಾಸ್, ಮುಂಬೈ ಮತ್ತು ಹೈದರಾಬಾದ್ ಈ ಮೂರು ಪ್ರಾಂತ್ಯಗಳನ್ನು ದಲ್ಲಿ ನಮ್ಮ ಮೈಸೂರು ರಾಜ್ಯಕ್ಕೆ ಸೇರಿದವು. ಈ ಮೈಸೂರು ರಾಜ್ಯಕ್ಕೆ ಸೇರಿದ ಮೇಲೆ ಯಾವ ಭಾಷೆಗಳನ್ನು ಕರ್ನಾಟಕ, ಕನ್ನಡ ಮಾತಾಡೋರು ಕರ್ನಾಟಕ, ಮರಾಠಿ ಮಾತಾಡೋರು ಮಹಾರಾಷ್ಟ್ರ, ಆಮೇಲೆ ತೆಲುಗು ಮಾತಾಡೋರು ಆಂಧ್ರ ಪ್ರದೇಶ, ಹೀಗಾಗಿ ಭಾಷೆಗಳನ್ನು ವಿಂಗಡಣೆ ಮಾಡಿದರು. ಭಾಷೆಗಳನ್ನು ವಿಂಗಡಣೆ ಮಾಡಿದಾಗ ಇಲ್ಲಿ ಇಮ್ಮಡಿ ಅಂತ ಮೈಸೂರು ರಾಜ್ಯ ಏನು ಮಾಡಿದ್ರು, ಇದನ್ನು ಈ ರಾಜ್ಯ ಪ್ರಾಂತ್ಯಗಳನ್ನು ವಿಂಗಡಣೆ ಮಾಡಿದ ನಂತರ ಆಮೇಲೆ ಪ್ರಾಂತ ರಾಜ್ಯಗಳನ್ನು ಪ್ರಾಂತ್ಯಗಳನ್ನು ಮಾಡಿ ಈ ಕರ್ನಾಟಕ ಅಂತಕ್ಕಂಥ ಯಾಕೆ ಹೆಸರು ಬಂತು ನೋಡ್ರಿ. ಕರ್ನಾಟಕ ಅಂತಕ್ಕಂಥ ಒಂದು ಈ ರಾಜ್ಯವನ್ನು ಸಂಸ್ಕೃತ ಪದದಿಂದ ಬಂತು. ಈ ಸಂಸ್ಕೃತ ಪದದಿಂದ ಬಂದ ಮೇಲೆ ಕರು ಅಂದರೆ ಏನಪ್ಪ? ಕರು ಅಂದರೆ ಕಪ್ಪು, ಕರು ಪ್ಲಸ್ ನಾಡು, ಕಪ್ಪಾದ ಮಾ- ನಾಡಿನ ಕೂರ್ತಕ್ಕಂಥ ರಾಜ್ಯವೇ ಕರ್ನಾಟಕ ಅಂತಕ್ಕಂಥ ಹೆಸರು ಬಂತು. ಈ ಕರ್ನಾಟಕ ಎಂಬುದು ರಾಜ್ಯ ಇಡೀ ನಮ್ಮ ಭಾರತ ದೇಶದ ಅತ್ಯಂತವಾದ ಶ್ರೀಮಂತ ರಾಜ್ಯವಾಗಿದೆ. ಏಕೆಂದರೆ ಸಾಹಿತ್ಯದಲ್ಲಿ, ಶರಣರ ನಾಡಿನಲ್ಲಿ, ಕಲೆಗಳಲ್ಲಿ, ವಾಸ್ತುಶಿಲ್ಪಗಳಲ್ಲಿ ಈ ಮುಂತಾದ ರಾಜ್ಯಗಳಿಂದ ನಮ್ಮಲ್ಲಿ ಅತ್ಯಂತ ಶ್ರೀಮಂತವಾದಂಥ ರಾಜ್ಯವಾಗಿದೆ. ಇದನ್ನು.